ಟ್ರಿಬ್ಯುನಲ್ಗೆ ಹೋಗುವ ಅವಶ್ಯಕತೆ ಇರಲಿಲ್ಲ ಮನಮೋಹನ್ ಸಿಂಗ್ ಅವಧಿಯಲ್ಲಿ ಟ್ರಿಬ್ಯುನಲ್ ಮಾಡಿದ್ದು ಸರ್ಕಾರ ಇದರಿಂದಾಗಿ ಯೋಜನೆ ಎಂಟು ಹತ್ತು ವರ್ಷ ತಡವಾಯಿತು ಮಹದಾಯಿ ವಿಚಾರದಲ್ಲಿ ದೊಡ್ಡ ಅಪರಾಧ ಮಾಡಿದ್ದು ಕಾಂಗ್ರೆಸ್ ಟ್ರಿಬ್ಯುನಲ್ನಲ್ಲಿ ತಾವೇ ಬರೆದುಕೊಟ್ಟಿದ್ದಾರೆ ಎಂದು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಆರೋಪಿಸಿದ್ದಾರೆ ಮೊಟ್ಟ ಮೊದಲು ಟ್ರಿಬ್ಯುನಲ್ ಹೋಗೋ ಅವಶ್ಯಕತೆ ಇರಲಿಲ್ಲ ಮನಮೋಹನ್ ಅವರ ಕಾಲದಲ್ಲಿ ಟ್ರಿಬ್ಯುನಲ್ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಅದರಿಂದ ಸುಮಾರು ಎಂಟತ್ತು ವರ್ಷ ತಡ ಆಯಿತು ಎರಡನೇದಾಗಿ ಅತ್ಯಂತ ದೊಡ್ಡ ತಪ್ಪು ಅಪರಾಧ ಮಾಡಿದ್ದು ಕಾಂಗ್ರೆಸ್ ಪಕ್ಷ ನಾವೇ ಬರೆದು ಕೊಟ್ಟು ನಾವು ಇಂಟರ್ ಲಿಂಕಿಂಗ್ ಫ್ಯಾನಲ್ ಬಿ ಜೆ ಪಿಯವರು ನಾನು ಮಾಡಿದಂಥ ಇಂಟರ್ಲಿಂಕಿಂಗ್ ಕೆನಲ್ ಅಂದರೆ ಆದಾಯಿಂದ ಮಲಪ್ರಭ ಜೋಡಣೆ ಮಾಡುವಂಥ ಇಂಟರ್ಲಿಂಕಿಂಗ್ ಕೆನಲ್ ಇದೆ ಅದು ಗೋಡೆ ಕಟ್ಟಿದ್ದು ನೀರಾವರಿ ಇತಿಹಾಸದಲ್ಲಿ ಯಾವುದಾದ್ರೂ ಒಂದು ಇಂಟರ್ಲಿಂಕಿಂಗ್ ಕೆನಲ್ಗೆ ಗೋಡೆ ಕಟ್ಟಿರುವಂಥ ಅಪಖ್ಯಾತಿ ಯಾರಿಗಾದ್ರೂ ಇದೆ ಕಾಂಗ್ರೆಸ್ ಪಕ್ಷ ಗೋಡೆ ಕಟ್ಟಿದ್ರು ನಾವು ಕೆನಲ್ ಮಾಡಿದರೆ ಗೋಡೆ ಕಟ್ಟಿದ್ರು ಆಮೇಲೆ ಗೋವಾ ಅವ್ರ ಸರ್ಕಾರ ಇದ್ದಾಗ ಸಂಪೂರ್ಣವಾಗಿ ವಿರೋಧ ಮಾಡ್ಕೊಂಡು ನಮ್ಮ ಸರ್ಕಾರ ಬಿ ಜೆ ಪಿ ಸರ್ಕಾರ ಗೋವಾದಾಗಿದ್ದರೂ ಕೂಡ ಡಿ ಪಿ ಆರ್ ಅಪ್ರೂವ್ ಮಾಡಿದರೆ ಬಿ ಜೆ ಪಿ ಅಲ್ಲಿ ಒಂದು ಡಿ ಪಿ ಆರ್ ಅಪ್ರೂವ್ ಮಾಡ್ಸೋಕ್ಕಾಗಿರಲಿಲ್ಲ ಐದು ವರ್ಷ ಅಧಿಕಾರದಾಗಿತ್ತು ಅವ್ರದೇ ಸರ್ಕಾರ ಯು ಪಿ ಎಲ್ಲ ಗೋವಾದಲ್ಲಿ ಅವ್ರ ಸರ್ಕಾರ ಇದ್ದರೂ ಕೂಡ ಮಾಡೋಕ್ಕಾಗಿರಲಿಲ್ಲ ಡಿ ಪಿ ಆರ್ ಅಪ್ರೂವ್ ಆಗಿದೆ ಈಗ ಪರಿಸರ ಇಲಾಖೆಯಲ್ಲಿದೆ ಪರಿಸರ ಇಲಾಖೆ ಅವರು ಏನೇನು ಕ್ವೆರಿ ಕೇಳಿದ್ದಾರೆ ಅದಕ್ಕೆ ಸಂಪೂರ್ಣವಾಗಿ ಅವರು ಅದನ್ನು ಕೊಡಲಿ ನಾವು ಕೂಡ ಒತ್ತಡ ಹೇಳ್ತೀವಿ ಪರಿಸರ ಇಲಾಖೆಯನ್ನು ನಾವು ಕೊಡಿಸ್ತೀವಿ ಆದರೆ ನೀವು ರಾಜ್ಯ ಸರ್ಕಾರ ಏನು ಮಾಡಿದೆ ಪರಿಸರ ಇಲಾಖೆ ಪರ್ಮಿಷನ್ ಇದ್ದರೆ ಟೆಂಡರ್ ಮಾಡುವಂಥ ಕೆಲಸ ಕೆಲಸ ಮಾಡೋಕ್ಕೆ ಸಾಧ್ಯ ಪರಿಸರ ಇಲಾಖೆ ಪರ್ಮಿಷನ್ ಗೋವಾದವರು ಇವತ್ತು ಬೋರ್ಟ್ಗೆ ಹೋಯ್ತಾರೆ ಅದರ ಮೇಲೆ ನೀವು ಸಮರ್ಥವಾಗಿ ವಾದ ಮಾಡಬೇಕಲ್ಲ ಕೋರ್ಟಲ್ಲಿ ಸಮರ್ಥವಾಗಿ ವಾದ ಮಾಡೋದ್ರಲ್ಲಿ ಅದು ಕೃಷ್ಣ ಇರ್ಬೋದು ಮಾದಾಯಿ ಇರ್ಬೋದು ಅಥವಾ ಮೇಕೆದಾಟು ಇರ್ಬೋದು ಕೃಷ್ಣ ಯೋಜನೆ ಎರಡು ಸಾವಿರ ಹತ್ತು ಡಿಸೆಂಬರ್ಗೆ ಟ್ರಿಬ್ಯುನಲ್ ಆದೇಶ ಬಂದಿದೆ ಅವರು ಕೋರ್ಟ್ ಹಾಕಿದ್ದಕ್ಕೆ ಐದು ವರ್ಷ ಇವರು ಅಧಿಕಾರದಾಗಿದ್ದಾಗ ಒಂದು ಅದಕ್ಕೆ ಇಂಪ್ಲೀಡಿಂಗ್ ಕೇಸ್ ಹಾಕಲಿಲ್ಲ ಮಹಾರಾಷ್ಟ್ರದವ್ರು ಹಾಕಿದರು ಮಹಾರಾಷ್ಟ್ರ ಹಾಕಿರುವಂಥ ಇಂಪ್ಲೀಡಿಂಗಲ್ಲಿ ಇವರು ಅವರು ಅವರ ಬಾಲಂಗೋಚಿಯಾಗಿ ಇವರು ಅಫಿಡೇಟ್ ಕೊಟ್ಟರು ಇದು ಸರ್ಕಾರ ಒಂದು ಸರ್ಕಾರ ಮಾಡೋ ಕೆಲಸನ ನೀರಾವರಿ ಬೇಕು ನಾವು ಆರ್ ಎಂಡ್ ಆರ್ಗೆ ಕಳೆದ ಬಾರಿ ಐದು ಸಾವಿರ ಕೊಟ್ಟು ಈಗಾಗಲೇ ಚೆಕ್ ಕೊಡೋಕೆ ಪ್ರಯತ್ನ ಮಾಡಿದೀವಿ ರೈತರಿಗೆಲ್ಲ ಕೊಟ್ಟಿವಿ ಈ ಸರ್ಕಾರ ಬಂದ ಮೇಲೆ ಒಂದು ಸರ್ ಏನು ವಿಜಯೋತ್ಸವ ಮಾಡಿದರು ಯಾಕೆ ಮಾಡಿದ್ರೆ ನೀವು ನೋಡಿರಿ ಜನತೆಗೆಲ್ಲ ಗೊತ್ತಿದೆ ಯಾರು ಸುಳ್ಳು ಹೇಳ್ತಾರೆ ಯಾರು ಸರ್ ಹೇಳ್ತಾರೆ ಸರ್ ತರಿಸ್ರ ಸರ್ ತರಿಸ್ರ ಗೋಡೆ ಯಾಕೆ ಯಾಕೆ ಕಟ್ಟಿದ್ರು ಉತ್ತರ ಕೊಡಲಿ ನಾ ಟ್ರಿಮಿನಲ್ ಯಾಕೆ ಮಾಡಿದ್ರು ಉತ್ತರ ಕೋಲಾಪುರದಲ್ಲಿ ಮಾತಾಡ್ಬೋದು ನೋಡಿರಿ ಮೋದಿಯವರು ಸಿ ಎಂ ಆಗಿ ಏನು ಹೇಳಿದರು ಅದು ಮಾಡಿದ್ರು ಮೋದಿಯವರು ಸಿ ಎಂ ಇದ್ದಾಗ ಮೂವತ್ತರಿಂದ ನಾಲ್ವತ್ತು ಪರ್ಸೆಂಟ್ ಮಾಡಬೇಕು ಡೆವಲೂಷನ್ ಆಫ್ ಫಂಡ್ ಪ್ರಧಾನಮಂತ್ರಿಯಾಗಿ ಮೂರು ತಿಂಗಳಿಗೆ ಮೂವತ್ತು ಮೂವತ್ತೆರಡು ದಿಂದ ನಲವತ್ತೆರಡು ಮಾಡಿದ್ರು ನೋಡಿದಂತೆ ನಡೆದಿದ್ದ ಇವ್ರು ನೋಡಿದಂತೆ ನಡೆದ ಸರ್ ಕೇಂದ್ರದ ವಿರುದ್ಧ ನಿರ್ಣಯ ಅಂಗೀಕಾರ ಮಾಡಿದ್ದಾರೆ ಸುಳ್ಳು ಮತ್ತು ಭ್ರಷ್ಟಾಚಾರ ಅದು ಕಾಂಗ್ರೆಸ್ನ ಗಂಗೋತ್ರಿ ಸರ್ ಕೇಂದ್ರದ ವಿರುದ್ಧ ನಿರ್ಣಯ ಅಂಗೀಕಾರ ಮಾಡಿದಾರಲ್ಲ ಹೋರಾಟ ಮುಂದುವರಿಯುತ್ತೆ ನಾಳೆ ಅಲ್ಲ ನಾವು ಕೇಂದ್ರ ಪರವಾಗಿ ನಾವು ನಿರ್ಣಯ ಮಾಡಿದ್ದೇವೆ ಹೇಳ್ತೀನಿ ಕೇಳ್ರಿ ಕೌಂಟರ್ ನಿರ್ಣಯ ಮಾಡಿದ್ದೇವೆ ಎರಡು ಜನರ ಮುಂದೆ ಹೋಗುತ್ತೆ ಹೋಗ್ತೀವಿ ಸರ್ಕಾರ ಇದ್ದಾಗ ಅನ್ಯಾಯ ಆಗಿದ್ದು ನಾವು ಬಿಡುಗಡೆ ಮಾಡ್ತೀವಿ जयशंकर सर मु जयशंकर लोकसभा